ಇವರು ನಿನ್ನೆ ನನ್ನ ಮೇಲೆ ಮಾತಾಡಿದವರು ಒಂದ್ ಎಲೆಕ್ಷನ್ನಲ್ಲಿ ವೆಂಕಟಮುನಿಯಪ್ಪನವ್ರಿಗೆ ಮಾಡಿದ್ರು, ಒಂದ್ ಎಲೆಕ್ಷನ್ನಲ್ಲಿ ಕೆ ಎಚ್ ಮುನಿಯಪ್ಪನವ್ರ ವಿರುದ್ಧ ಎಸ್ ಮುನ್ಸ್ವಾಮಿಗೆ ಮಾಡಿದ್ರು. ನನ್ನ ಬಗ್ಗೆ ಮಾತಾಡೋ ಮಾತಾಡುವಾಗ ತಮ್ಮ ಬಗ್ಗೆ ತಿಳ್ಕೊಂಡು ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಕಾಗ್ತದೆ.
jayasimha krishnappa ಅವರಿಗೆ ಯಾವ್ಯಾವ ವಿಧಾನಸಭಾ ಕ್ಷೇತ್ರ ಸೇರ್ತದೆ? ನಂದು ಓಟ್ ಇದೆಯಲ್ಲ, ಇಪ್ಪತ್ತಾರು ಓಟ್ ಇದೆಯಲ್ಲ, ಇಪ್ಪತ್ತೆಂಟು ಓಟ್ ಇದೆಯಲ್ಲ, ನನ್ನ ಕೇಳಿದ್ರ ಕೇಳಿದ್ರ? ನನ್ನ ಕೇಳಿಲ್ಲ, KGF ಶಾಸಕರನ್ನು ಕೇಳಿಲ್ಲ. ಮತ್ತೆ ಇನ್ನು ಯಾವ ಹೈಕಮಾಂಡ್ ಅವ್ರಿಗೆ ಪರ್ಮಿಷನ್ ಕೊಡುದು ಕಾಂಗ್ರೆಸ್ ಅಂತ?
ಎಂಟು ಸಲಿಯಿಂದ ನಾನೇ ಗೆಲ್ತಾ ಇದ್ದೀನಿ.
ಸ್ವಾಮಿ, ಎಂಟು ಸರಿಯಿಂದ ನಮ್ಮ ಐದು ಸರಿ ಗೆಲ್ಲಲಿಕ್ಕೆ ನಮ್ಮ ಶ್ರಮನೂ ಇದೆ, ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ಅವ್ರು ಹೇಳ್ತಾರೆ ಎಲ್ಲ ನಂದು ಆಲ್ ಪಾರ್ಟಿ, ನಾನು ಯಾವ ಪಾರ್ಟಿ ಇಲ್ಲ ಅಂತ ಕೆಲವು ಸರಿ ಅಂತಾರೆ, ಅನುಕೂಲ ಬೇಕಾದ್ರೆ ಕಾಂಗ್ರೆಸ್ ಅಂತಾರೆ, ಇನ್ನೊಂದ್ಸರಿ ಅವರು ಜೆ ಡಿ ಎಸ್ ಅಂತಾರೆ, ಒಂದ್ಸರಿ ಬಿಜೆಪಿ ಮಾಡಿದ್ರು. ನಾನು ಹೇಳೋದಿಷ್ಟೇ, ಇವತ್ತು ಇಬ್ಬರು ಶಾಸಕರಿದ್ದೀವಿ ಕಾಂಗ್ರೆಸ್ ಅವರಾಗಿದ್ರೆ ನನ್ನನ್ನು ಕೇಳಿಲ್ಲ, ರೂಪಮ್ಮನೂ ಕೇಳಿಲ್ಲ, ಇನ್ಯಾವ ಕಾಂಗ್ರೆಸ್ ಮುಖಂಡರಲ್ಲಿ ಕೇಳಿ ನಾಮಿನೇಷನ್ ಮಾಡಿದ್ರು ಅವರು? ನನ್ನ ಪ್ರಕಾರ ಅವ್ರು ನನ್ನ ಕೇಳಲೇ ಇಲ್ಲ, ಅವ್ರ ನಾಮಿನೇಷನ್ ಅಂತ ನನಗೆ ಗೊತ್ತೂ ಇಲ್ಲ. ನಮ್ಮ ಪಾರ್ಟಿ ಹಾಕಿಲ್ವಲ್ಲ ಅಂತೇಳಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನಾಗಿ ಲಕ್ಷ್ಮಪ್ಪ ಅವ್ರನ್ನ ಇವತ್ತು ನಾವು ಹಾಕಿಸ್ತಾ ಇದೀವಿ.
ಬಂದ ಮೇಲೆ ನನ್ನ ಹಾಲಿನ ಪಾರ್ಟಿ ಅಂತ ಹೇಳೋದು ಯಾವಾಗಲೂ. ನಾನು ಆತನು ನೆನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಹಾಲ್ ಪಾರ್ಟಿ ಅಂತ ಹೇಳಿದ್ರು. ನಾನು ಹಾಲ್ ಪಾರ್ಟಿ ಅಂದ್ರೆ ಪ್ರತಿಯೊಂದು ಮೀಟಿಂಗ್ ಮೇಲೆ ಹೇಳಿದ್ದೀನಿ, ನಾನು ಹಾಲ್ ಪಾರ್ಟಿ ಅಂದ್ರೆ ಹಾಲಿನ ಪಾರ್ಟಿ ಅಂದ್ಬಿಟ್ಟು. ಕಾಂಗ್ರೆಸ್ ಇತಿಹಾಸ ಎತ್ಕೊಂಡ್ರೆ ಇಂದಿರಾ ಗಾಂಧಿಯವರು ಅರವತ್ತೊಂಬತ್ತನೇ ಇಸ್ವಿನಲ್ಲಿ ನಮ್ಮ ಮನೆಯಲ್ಲೇ ಆರು ವರ್ಷ ಇದ್ರು.
ಕಾಂಗ್ರೆಸ್ ಕಚೇರಿಯಲ್ಲಿ ಕೂಡ ನಿಮ್ಮ ತಂದೆ
ಕಚೇರಿ ನಮ್ಮ ತಂದೆಯವರು ನಮ್ಮ ಮನೆಯಲ್ಲೇ ಕಾಂಗ್ರೆಸ್ ಕಚೇರಿ ಇಟ್ಕೊಂಡಿದ್ರು. ಅವತ್ತಿಂದ ನಾವು ಕಾಂಗ್ರೆಸ್ನಲ್ಲಿ ಬಂದಿರತಕ್ಕಂಥವ್ರು. ಮೂವತ್ತೈದು ವರ್ಷದಿಂದ ನಲ್ವತ್ತು ವರ್ಷದಿಂದ ಬಂದಿದ್ದಾರೆ ಅಂತ ಕೆಲವರು ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ದೀವಿ ಅಂದ್ರೆ ಅವ್ರ ಹಿಂದಕ್ಕೆ ತಿರುಗಿ ನೋಡ್ಲಿ, ಮೂವತ್ತೈದು ವರ್ಷದಿಂದ ಅವ್ರು ಎಲ್ಲಿದ್ರು ಅಂತ ಅದ್ರಲ್ಲಿ ಗೊತ್ತಾಗುತ್ತೆ. ಏನು ಅಲ್ಲಿ ಮಾಡಿಲ್ಲ, ಬಿಜೆಪಿಗೆ ಮಾಡೋರು ಇನ್ನೊಂದು ಮಾಡೋರು ಅಂತಾರೆ. ಇವರು ನಿನ್ನೆ ನನ್ನ ಮೇಲೆ ಮಾತಾಡಿದವರು ಒಂದ್ ಎಲೆಕ್ಷನ್ನಲ್ಲಿ ವೆಂಕಟಮುನಿಯಪ್ಪನವ್ರಿಗೆ ಮಾಡಿದ್ರು, ಒಂದ್ ಎಲೆಕ್ಷನ್ನಲ್ಲಿ ಕೆ ಎಚ್ ಮುನಿಯಪ್ಪನವ್ರ ವಿರುದ್ಧ ಎಸ್ ಮುನ್ಸ್ವಾಮಿಗೆ ಮಾಡಿದ್ರು. ನನ್ನ ಬಗ್ಗೆ ಮಾತಾಡೋ ಮಾತಾಡುವಾಗ ತಮ್ಮ ಬಗ್ಗೆ ತಿಳ್ಕೊಂಡು ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಕಾಗ್ತದೆ.
ಬಿಡು ಬಿಡಿ.